ಶ್ರೀಕಾಂತ ಮಹಿಳಾ ಪದವಿ ಪೂರ್ವ ಕಾಲೇಜು ಕಲಾ ಮತ್ತು ವಾಣಿಜ್ಯ ವಿಭಾಗದ 2024-25ನೇ ಸಾಲಿನ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭವನ್ನು ಶ್ರೀಕಾಂತ ವಿದ್ಯಾಸಂಸ್ಥೆಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಮರಿಸ್ವಾಮಿ ಎಂ ಮಾನ್ಯ, ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಮೈಸೂರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ನಾವು ಕನ್ನಡ ವರ್ಣಮಾಲೆ ಕಲ್ತಿದ್ದು ಅದು 52 ಅಕ್ಷರಗಳು, ಈಗ 48ಕ್ಕೆ ನಿಂತೋಗಿದೆ ಅಂತ ಅನಿಸುತ್ತೆ. ಇನ್ನೂ ಕೂಡ ಚಿಕ್ಕದು ಮಾಡಬೇಕು ಅಂತ ಕೂಡ DN Shankar ಭಟ್ರು ಅಂತ ದೊಡ್ಡ ವ್ಯಾಕರಣ ಪಂಡಿತರು ಹೇಳ್ತಿರ್ತಾರೆ,
ಸಂಸ್ಕೃತದ ಬಂಧುಗಳಿಲ್ಲ ಅಂತ.
ಸಂಸ್ಕೃತದ ಸವಾಸ ಬೇಡ ಅನ್ನೋದು ಅರ್ಥದಲ್ಲಿ.
ನಮ್ಮ ಹೆಸರಿಗೆ ಬಂದಿದೆ, ನಮ್ಮ ಹೆಸರು ಕೂಡ ಸಂಸ್ಕೃತ ಕೆಲಸ ಮಾಡಬೇಡಿ, ಕನ್ನಡಕ್ಕೆ ಎಗನೆಸ್ಟಾಗಿ ಮಾತಾಡ್ಬೇಕು.
ಹಾಂ ಹಾಂ ಹೌದು ಸರ್, ಅದೇ ಕನ್ನಡಕ್ಕೆ ಬೇಕು ಕನ್ನಡದೇ ವ್ಯಾಕರಣ ಅಂತ ಒಂದು ಪುಸ್ತಕ ಇದೆ ಅವರದ್ದು.
ಹೌದು,
ಸೊ ಒಂದು ಸಾಮಾನ್ಯವಾದ ತಿಳುವಳಿಕೆ ಏನಿತ್ತು ಅಂತಂದ್ರೆ, ಕನ್ನಡ ಅನ್ನೋದು ಸಂಸ್ಕೃತ ಜನ್ಯ ಅಂತ ಒಂದು ತಿಳುವಳಿಕೆ ಇತ್ತು ಬಹಳ ದೀರ್ಘಕಾಲ. ವಾಸ್ತವವಾಗಿ ಸಂಸ್ಕೃತವೇ ಬೇರೆ ಕುಲದ ಒಂದು ಭಾಷೆ ಅದು, ಅದು ಆರ್ಯರ ಮುಖಾಂತರ ಬಂದಂಥ ಭಾಷೆ ಅದು. ಆದರೆ ಕನ್ನಡವಾಗಲಿ, ತಮಿಳಾಗಲಿ, ತುಳುವಾಗಲಿ, ತೆಲುಗಾಗಲಿ ಇವೆಲ್ಲವೂ ಕೂಡ ದ್ರಾವಿಡ ಭಾಷಾ ಸಂಕುಲ. ಸೊ ಕನ್ನಡ, ತಮಿಳು, ತೆಲುಗು, ತುಳು ಇವೆಲ್ಲವೂ ಕೂಡ ದ್ರಾವಿಡ ಭಾಷೆಯ ಭಾಷೆಗಳು. ತುಳು ಭಾಷೆಗೆ ಲಿಪಿ ಇಲ್ಲ, ಅವ್ರು ಕೇವಲ ಮಾತನಾಡ್ತಾರಷ್ಟೇ.
ಇವಾಗ ಲಿಪಿಯಾಗಿ ಬುಕ್ಗಳು ಆಗ್ತಾ ಇದೆ.
ಇತ್ತೀಚೆಗೆ ಲಿಪಿ ಸಂಶೋಧನೆ ಆಗ್ತಾ ಇದೆ ಈಗೀಗ. ಇನ್ನು ಕೊಂಕಣಿ ಭಾಷೆ ಕೂಡ ಲಿಪಿ ಇರಲಿಲ್ಲ. ಆದರೆ ಕನ್ನಡಕ್ಕೆ ಮತ್ತೆ ತಮಿಳಿಗೆ, ಸೊ ನಾವು ಕನ್ನಡಿಗರು ಎಷ್ಟು ಉದಾರಿಗಳು ಅಂತಂದ್ರೆ, ಅಶೋಕನ ಶಿಲಾಶಾಸನದಲ್ಲಿ ರೂಪಿತಗೊಂಡಂಥ ಬ್ರಾಹ್ಮಿ ಲಿಪಿ ಏನಿದೆ ಅಲ್ಲಿ ಏನು ಅಕ್ಷರಗಳನ್ನು ಪಡ್ಕೋತೀವಿ, 52 ಅಕ್ಷರಗಳನ್ನ ನಾವು ಅಷ್ಟು ಅಕ್ಷರಗಳನ್ನ ಪಡ್ಕೋತೀವಿ. ಆದರೆ ತಮಿಳಾಗಲ್ಲ, ಸ್ವಲ್ಪ ಜುಗ್ಗತನ ತೋರಿಸ್ತಾರೆ, ಅವರಿಗೆ ಒಂದು 26 ಅಕ್ಷರ ಸಾಕು ಅಂತ ತೆಗೆದುಕೋತಾರೆ ಅಷ್ಟೇ. ಸೊ ನಾವು ಬಹಳ ಉದಾರಿಗಳಾಗಿ ಅಷ್ಟು ಅಕ್ಷರಗಳನ್ನ ಬಳಸ್ಕೊಂಡು, ಸೊ ನಾವು ನಮ್ಮ ಲಿಪಿಯನ್ನ ಪಠ್ಯವನ್ನು ರೂಪಿಸ್ಕೊಂಡು ಸರಿಸುಮಾರು 1500 ವರ್ಷಗಳಿಂದ ನಾವು ಬರ್ಕೊಂಡು ಬಂದಿದ್ದೀವಿ ಅಂತ. ಬೇಡ ಒಂದು 500 ವರ್ಷ ತೆಗೆದೇ ಬೇಡ ಅಂತಂದ್ರೆ ಕನಿಷ್ಠ 1000 ವರ್ಷಗಳಿಂದ ನಮ್ಮ ಲಿಪಿಯಲ್ಲಿ ಆ ಮುಖಾಂತರವಾಗಿ ನಾವು ಸಾಹಿತ್ಯವನ್ನು ಸೃಷ್ಟಿ ಮಾಡ್ಕೊಂಡು ಬಂದಿದ್ದೀವಿ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ RG Narasimha Iyengar ಅವರು ಅಧ್ಯಕ್ಷತೆ, ಶ್ರೀ ಮರಿಸ್ವಾಮಿ ಎಂ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಮೈಸೂರು, ಶ್ರೀಮತಿ ವಿ ಸುಬ್ಬಲಕ್ಷ್ಮಿ, ಶ್ರೀ ರಂಗರಾಜನ್, ಪ್ರದೀಪ್ ಎಸ್, ಚಂದ್ರು, ಸೋಮಶೇಖರ್ ಸೇರಿದಂತೆ ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಖಜಾಂಚಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು.